ಏನ್ ಬೆಳವಣಿಗೆ ನಡೀತಿದೆ? 2 ದಿನದ ಹಿಂದೆ ಎಲ್ಲ ಯಾವುದೇ ಸಾಕ್ಷ್ಯಗಳು ಸಿಕ್ಕಿಲ್ಲ ಅನ್ನೋದು, ನಿನ್ನೆಯಿಂದ ಅದ್ರದ್ದು ಪ್ರಕರಣದ ದಿಕ್ಕೇ ಬದಲಾಗ್ತಾ ಇದೆ. ಈ ಬಗ್ಗೆ ಏನ್ ಹೇಳ್ತೀರಿ ನೀವು? ಹಿಂದಿನಿಂದನೂ ನಿಮ್ಮ ಒಂದು ಹೋರಾಟ ಕೂಡ ಕಂಡು ಬರುತ್ತೆ.
ಈಗ ನಮ್ಮ ಹೋರಾಟಗಳು ಅದು ಈ ಉಳುವನೆ ಹೊಲದೊಡೆ ಹೋರಾಟದಿಂದ ನಮಗೆ ಭೂಮಾಲಕರ ವಿರುದ್ಧ, ಪಾಳೆಗಾರಿಕೆ ವಿರುದ್ಧ ನಮ್ಮ ಹೋರಾಟಗಳು ನಡೀತಾ ಇತ್ತು. ಅದರ ಭಾಗವಾಗಿ ನಮಗೆ ಭೂಮಾಲಕರ ನಾಯಕತ್ವದಲ್ಲಿ ಅಥವಾ ಭೂಮಾಲಕರ ಹಿತರಕ್ಷಣಾ ವೇದಿಕೆಯಿಂದ ನಮ್ಮ ನಾಯಕರಾದಂಥ LGPR ಅಂಗಡಿಗೆ ಬೆಂಕಿ ಹಾಕಿದ್ದಾರೆ, ಅವರಿಗೆ ತಳವಾರ ಹಲ್ಲೆ ಮಾಡಿದ್ದಾರೆ, ಅವರು ಭಾಷಣ ಮಾಡುವಾಗ ಬಾಂಬ್ ಹಾಕಿದ್ದಾರೆ. ಈ ರೀತಿಯಗಳೆಲ್ಲ ನಡೀತಾ ಇರೋಗಳು ಅದರ ವಿರುದ್ಧ ನಮ್ದು ಹೋರಾಟಗಳ ಬರ್ತಾನೆ ಇತ್ತು. ಈ ಭೂಮಾಲಕರ ಜಮೀನ್ದಾರಿಕೆಯ ವಿರುದ್ಧ ನಮ್ದು ಹೋರಾಟಗಳಾಗ್ತಾ ಇತ್ತು. ಆ ಜಮೀನ್ದಾರಿಕೆಯ ಪಾಳೆಗಾರಿಕೆಯ ನಡುವೆನೆ ಈ ಹೆಣ್ಣುಗಳು ಅಥವಾ ಹುಡುಗಿಯರು ಮಾಯಕ ಆಗುವಂಥದ್ದು, ಅವರ ಮೇಲೆ ಕ್ರಮ ಕೈಗೊಳ್ಳುವಂಥ, ಅವರ ಮೇಲೆ ಅತ್ಯಾಚಾರ ಆಗುವಂಥದ್ದೆಲ್ಲ ಕೂಡ ನಡೀತಾ ಇದೆ. ನಾವು ಹೇಳುವಂಥದ್ದು dharmasthala ಗ್ರಾಮದಲ್ಲಿ ಆಸುಪಾಸಿನಲ್ಲಿ ಆ ರೀತಿ ಆಯ್ತು ಅಂತ ಹೇಳಿದ ಕೂಡಲೇ ಅದು ಕ್ಷೇತ್ರಕ್ಕೆ ಗೌರವಕ್ಕೆ ಚ್ಯುತಿ ಬರ್ತದೆ. ಕ್ಷೇತ್ರದ ಗೌರವವನ್ನು ನಾವು ಕಾಪಾಡೋ ಕೆಲಸ ನಾವು ಮಾಡ್ತಿರೋದು. ಆ dharmasthala ಪವಿತ್ರ ಕ್ಷೇತ್ರ, ಅದು ಕಾರಣಿಕ ಕ್ಷೇತ್ರ, ಜನರು ದೊಡ್ಡ ಸಂಖ್ಯೆಯಲ್ಲಿ ಬರುವಂಥ ಕ್ಷೇತ್ರ. ಅಂಥ ಕ್ಷೇತ್ರದಲ್ಲಿ ಈ ಕೆಟ್ಟ ಹೆಸರು ಬರಬಾರದು. ಆ ಅತ್ಯಾಚಾರ, ಕೊಲೆಗಳು, ಅಸಹಜ ಸಾವುಗಳು, ಈಗ 416 ಅಸಹಜ ಸಾವುಗಳ ಇದು ಮಾಹಿತಿ ತಗೊಂಡಿದ್ದೇವೆ ನಾವು. ಅದರಲ್ಲಿ ಅದು ಯಾರು ಸತ್ತವರು ಯಾರು, ಅಥವಾ ಅದು ಕೊಲೆ ಆಗಿದ, ಅಥವಾ ಇದು ಅಸಹಜ ಸಾವು ಯಾವ ರೀತಿಯಿಂದ ಗೊತ್ತಿಲ್ಲ. ಈ ರೀತಿಯಲ್ಲಿ dharmasthala ದ ಗ್ರಾಮದ ಆಸುಪಾಸಿನಲ್ಲಾದಂಥ ಎಲ್ಲಾ ಅಸಹಜ ಸಾವುಗಳಿಗೂ ಕಾರಣ ಗೊತ್ತಿಲ್ಲ ಅಂತ ಹೇಳುವಂಥದ್ದು, ಪತ್ತೆಯಾಗದ ಪ್ರಕರಣ ಅಂತ ಹೇಳುವಂಥದ್ದು ಅತ್ಯಂತ ಖೇದಕರ. ನಮ್ಮ ಕರ್ನಾಟಕ ಪೊಲೀಸ್ ಎಂದು ದೊಡ್ಡ ಅಷ್ಟು ತಿಳುವಳಿಕೆ ಇಲ್ಲದಂಥ ಪೊಲೀಸ್ ಇಲಾಖೆ ಅಲ್ಲ. ದೊಡ್ಡ ರೀತಿಯಲ್ಲಿ ಪೊಲೀಸ್ ಇಲಾಖೆ ಸಾಧ್ಯ ಇದೆ. ಯಾವ್ದಾದ್ರು ಒಂದು ಮರ್ಡರ್ ಆದ್ರೂ ಕೂಡ ಕೂಡಲೇ ಆರೋಪಿ ಅಂತಂದು ಹೇಳಿ ನಿಲ್ಲಿಸುವಂತ ಕೆಪಾಸಿಟಿ ಇವತ್ತು ನಮ್ಮ ಪೊಲೀಸ್ ಇಲಾಖೆಗೆ ಇದೆ. ಆದ್ರೆ dharmasthala ಗ್ರಾಮದ ಆಸುಪಾಸಲ್ಲಿ ಯಾಕೆ ಆಗ್ತದೆ? ನಮಗೆ ಯಾವುದು ಈ dharmasthala ಕ್ಷೇತ್ರಕ್ಕೆ ಅವಮಾನ ಮಾಡುವ ಉದ್ದೇಶವೇ ಉಂಟಾ ಸರ್ಕಾರಕ್ಕೆ? ಅಥವಾ ಈ ಬಿಜೆಪಿಯ ಆರ್ ಅಶೋಕ್ ಹೇಳ್ತಾ ಇದ್ದಾರೆ ಎಲ್ಲ ಕಮ್ಯುನಿಸ್ಟ್ ಕಾರ್ಯತಂತ್ರ, ಅಂದ್ರೆ ಒಳ್ಳೆ ಕೆಲಸ ಮಾಡಲಿಕ್ಕೆ, ಅದರ ದೇವಸ್ಥಾನದ ಶುದ್ಧೀಕರಣ ಮಾಡಲಿಕ್ಕೆ, ಒಳ್ಳೆಯ ರೀತಿಯ ಒಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಕಮ್ಯುನಿಸ್ಟ್ ಮಾತ್ರ, ಬಿಜೆಪಿಯವರು ಇಲ್ಲ ಅಂತೇಳಿ ಅವರೇ ಒಪ್ಪಿಕೊಂಡಾಗಾಯ್ತು. ಹಾಳು ಕೆಲಸಗಳು, ಅತ್ಯಾಚಾರಗಳು, ಕೊಲೆಗಳು, ಅಸಹಜ ಸಾವುಗಳಿಗೆ ಗತಿಗೋತ್ರ ಇಲ್ಲದಾಗುವಂಥದ್ದಕ್ಕೆಲ್ಲ ಬಿಜೆಪಿಯವರೇ. ಹಾಗಾದ್ರೆ ಅದು ಆರ್ ಅಶೋಕ್ ಹೇಳ್ಬೇಕು, ನಮಗೆ ಗೊತ್ತಿಲ್ಲ. ಈಗ ನಾವು ಕೇಳುವಂಥದ್ದು dharmasthala ಕ್ಷೇತ್ರದ ಗೌರವವನ್ನು ಕಾಪಾಡುವ ರೀತಿಯಲ್ಲಿ ಇವತ್ತು ಯಾನೊಬ್ಬ ಅನಾಮಿಕ, ನಾನೇ ತಪ್ಪುಗಳು ಮಾಡಿದ್ದ ಹೌದು, ನಾನು ಹೆಣ ಹೂತಿದ್ದೇನೆ, ಅಲ್ಲಲ್ಲಿ ಸಿಕ್ಕಿ ಸಿಕ್ಕಲ್ಲಿ ಕಾಡಲ್ಲಿ ಎಲ್ಲ ಹಾಕಿದ್ದೇನೆ ಅಂತೇಳಿ ಹೇಳಿದ್ದಾನೆ. ಅದು ಸತ್ಯ ಸುಳ್ಳು ಅಂತೇಳಿ ಇನ್ನು ಪರಾಮರ್ಶೆ ಮಾಡಬೇಕು ಅಂತಿಲ್ಲ. ಪಂಚಾಯತ್ ಉಪಾಧ್ಯಕ್ಷರು ಶ್ರೀನಿವಾಸರಾವ್, ಅದು ಬಿಜೆಪಿಯ ತಾಲೂಕು ಅಧ್ಯಕ್ಷರು ಹೇಳಿದ್ದಾರೆ, ಹೌದು ನಾವು ಹೂತಿದ್ದೇವೆ ಅಂತೇಳಿ. ಇನ್ನೊಬ್ಬರು ಯಾರು ಕಾಂಗ್ರೆಸ್ ಲೀಡರ್ ಕೂಡ ಹೇಳಿದ್ದಾರೆ, ಒಂದು ವಕೀಲರು, ಅವರು ಕೂಡ ಹೂತದ್ದು ಹೌದು ಅಂತೇಳಿ ಒಪ್ಪಿಕೊಂಡಿದ್ದಾರೆ. ಅಂದ್ರೆ ಹೂತದ್ದು ಹೌದು, ಯಾಕೆ ಸ್ಮಶಾನ ಇರಲಿಲ್ವಾ? 1995ರಲ್ಲಿ ಸ್ಮಶಾನ ಇದೆ, ಆ ಸ್ಮಶಾನದಲ್ಲಿ ಹಾಕ್ಬೋದಿತ್ತು. ಅದು ಯಾವುದಕ್ಕೂ ಗೊತ್ತಿಲ್ಲದಂತ ಬಹುಶಃ UDR ಅಂತ ಇನ್ನೂ 416 ಕೇಸುಗಳು ಇನ್ನೂ ಸ್ಮಶಾನದಲ್ಲಿ ಉಂಟಾ ಏನೋ, ಇದು ಗೊತ್ತಿಲ್ಲ. ಈಗ ಉದಾಹರಣೆ ನಿಮಗೆ ಸೌಜನ್ಯ ಪ್ರಕರಣದಲ್ಲಿ ನಾವು ದೊಡ್ಡ ರೀತಿ ಚಳವಳಿ ಮಾಡಿದೆವು. ಸೌಜನ್ಯ ಪ್ರಕರಣದಲ್ಲಿ ಕೂಡ ಯಾವುದೇ ರೀತಿಯ ನಿಜವಾದ ಆರೋಪಿಗಳು ಯಾರು ಗೊತ್ತಾಗ್ತಾ ಇಲ್ಲ. ಗೌರವಯುತವಾಗಿ ಬಿಡುಗಡೆ ಮಾಡಿದ್ದಾರೆ ಸಂತೋಷ್ ಅವರನ್ನು. ಅಂದ್ರೆ ಅವರು ಅಲ್ವೇ ಅಲ್ಲ ಅಂತ ಹೇಳುವಂಥದ್ದನ್ನು ಕೋರ್ಟು ಸ್ಪಷ್ಟಪಡಿಸಿದೆ. ಗೌರವಯುತವಾಗಿ ಬಿಡುಗಡೆ ಎಲ್ರಿಗೂ ಆಗುದಿಲ್ಲ, ಸಾಕ್ಷಿಗಳ ಕೊರತೆಗಳಿಂದ ಬಿಡುಗಡೆ ಆಗಿದೆ ಅಂತೇಳಿ ಕೋರ್ಟಲ್ಲಿ ಬರುವಂಥದ್ದು. ಆದ್ರೆ ಸಂತೋಷ್ ಅವರಿಗೆ ಗೌರವಯುತವಾದಂತಹ ಬಿಡುಗಡೆ ಸಿಕ್ಕಿದೆ. ಆದ್ರಿಂದ ನಿಜವಾದ ಆರೋಪಿಯನ್ನು ಪತ್ತೆ ಹಚ್ಚುವ ಕೆಲಸ ಮಾಡಬೇಕು ಅಂತೇಳಿ ಅದರಲ್ಲಿ ಜಡ್ಜ್ಮೆಂಟ್ ಅಲ್ಲಿ ಇದೆ. ಮಾತ್ರ ಅಲ್ಲ, ಯಾರೆಲ್ಲ ಸಾಕ್ಷಿಗಳ ನಾಶ ಮಾಡಿದ್ದಾರೆ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಬೇಕು ಅಂತ ಹೇಳಿದೆ, ಅದು ಕೂಡ ಮಾಡಲಿಲ್ಲ ಸರ್ಕಾರ. ಇದು ದೊಡ್ಡ ತೊಂದರೆಯಾಗಿದೆ. ಇನ್ನು ಪದ್ಮಲತಾ ಪ್ರಕರಣ ತಗೊಳ್ಳಿ. ಪದ್ಮಲತಾ ಪ್ರಕರಣ ನಮ್ಮ ಪಾರ್ಟಿ ಲೀಡರ್ ಮಗಳವಳು ದೇವಾನಂದ ಅಂತ ಹೇಳುವ ಚುನಾವಣೆಯಲ್ಲಿ ನಿಂತದ್ದು ಒಂದು ಏಕೈಕ ಕಾರಣಕ್ಕೆ. ಇಡೀ ವ್ಯವಸ್ಥೆಯಲ್ಲಿ ಪಂಚಾಯತ್ ವ್ಯವಸ್ಥೆ ಓಟೇ ಇರಲಿಲ್ಲ. ದೇವಾನಂದ್ರೆ ಪ್ರಪ್ರಥಮವಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಅವರು 3 ಜನ ಕಮ್ಯುನಿಸ್ಟ್ ಪಾರ್ಟಿಯವರು ಪ್ರಾರಂಭ ಆದ್ರು. ಆದ್ರೆ ಅವರಿಗೆ ಅದನ್ನು ಒತ್ತಡ ಇತ್ತು, ತೆಗಿಬೇಕು, ವಾಪಸ್ ತೆಗಿಬೇಕು, ಇಲ್ಲಿ ಅವಿರೋಧ ಆಯ್ಕೆ ಆಗಬೇಕು ಅಂತ ಹೇಳೋ ರೀತಿಯಲ್ಲಿ ಒತ್ತಡಗಳೆಲ್ಲ ಇತ್ತು. ಅದೇ ಹೇಳುದು ನಾವು ಪಾಳೆಗಾರಿಕೆ ಅಂತ ಹೇಳೋದು. ಅದಕ್ಕೆ ಪ್ರಜಾಪ್ರಭುತ್ವಕ್ಕೆ ನಾವು ಬೆಲೆ ಕೊಡುವಂಥವ್ರು. ಈ ಪ್ರಜಾಪ್ರಭುತ್ವಕ್ಕೆ ಬೆಲೆ ಕೊಟ್ಟರೆ ಅದನ್ನು ತಮಾಷೆ ಮಾಡೋದು ಆರ್ ಅಶೋಕ್ರವರಾಗ್ಲಿ, ಅಮರ ಈ ಜ್ಞಾನೇಂದ್ರರಾಗಿರ್ಲಿ ಅಥವಾ ಬಿಜೆಪಿಯವರಾಗಿರ್ಲಿ. ಇಲ್ಲಿ ಏನಾಗಿದೆ ಅಂದ್ರೆ ಇಲ್ಲಿ ಕಾಂಗ್ರೆಸ್ ಅವರು ಮೌನವಾಗಿದ್ದಾರೆ, ಬಿಜೆಪಿಯವರು ಈ ರೀತಿ ಎಲ್ಲ ತಪ್ಪು ತಪ್ಪು ದಾರಿಯಲ್ಲಿ ಹೇಳ್ತಾ ಇದ್ದಾರೆ. ಅಂತೂ ಒಟ್ಟಾರೆ ಈ ಒಳ್ಳೆಯ SIT ಈ ಟೀಮು ಇದು ಒಳ್ಳೆ ಕೆಲಸ ಮಾಡಲಿ. ಯಾರ ಮೇಲೆ ಆರೋಪಿಗಳಾಗ್ತಾರೆ ಅವರ ಮೇಲೆ ಶಿಕ್ಷೆ ಆಗಲಿ. ಇಲ್ಲ ಸುಳ್ಳು ಆರೋಪ ಮಾಡಿದ್ದಾರೆ, ಅಪಪ್ರಚಾರ ಮಾಡಿದ್ದಾರೆ, ಅದಾಯ್ತಲ್ಲ, ಮುಗೀತಲ್ಲ ಅಲ್ಲಿಗೆ. ಅವರು ನಿರಪರಾಧಿಗಳಿಗೆ ಅವಾಗ ಆಗ್ಲಿಕ್ಕೆ ಅವಕಾಶ. ಈಗ ನಾವು ಯಾರ ಹೆಸರು ಹೇಳಿಲ್ಲ ಇದುವರೆಗೆ ಕೂಡ. ಇದುವರೆಗೆ ಯಾರ ಆರೋಪಗಳು ನಮಗೆ ಗೊತ್ತಿಲ್ಲ. ಗೊತ್ತಿದ್ರೆ ನಮಗೆ ಯಾಕೆ ತನಿಖೆ ಬೇಕು? ನಮಗೆ ಆರೋಪಗಳು ಯಾರು ಗೊತ್ತಾಗಬೇಕಾಗಿದೆ, ಈ ಅಸಹಜ ಸಾವುಗಳಿಗೆ ಕಾರಣ ಯಾರನ್ನು ಗೊತ್ತಾಗಬೇಕಾಗಿದೆ. ಆಮೇಲೆ ಈ ಅತ್ಯಾಚಾರ ಕೊಲೆಗಳು ಬೇಡ. ನಾರಾಯಣ ಮಾವುತ, ಅವನ ತಂಗಿ ಯಮುನಾ ಕಲ್ಲಿನಲ್ಲಿ ನೋಡುಗಳೇ ಬೇಸರ ಆಗ್ತದೆ. ಆ ಪ್ರಾಯದಲ್ಲಿ ಆ ಎರಡು ಮನೆಯಲ್ಲಿ ಇಬ್ಬರೇ ಇದ್ದದ್ದು ಬುದ್ಧಿ ಕೊಲಿದು ಕೊಂದಿದ್ದಾರೆ. ಅಂದ್ರೆ ಆಗುದಿಲ್ಲ. ಅಂದ್ರೆ ದೇಶದ ಕಾನೂನು ವ್ಯವಸ್ಥೆ ಇಷ್ಟು ಕೆಟ್ಟಿದೆಯಾ? ಒಂದು ಇಷ್ಟೊಂದು ದೊಡ್ಡ ರೀತಿಯಲ್ಲಿ ಕೊಲೆಗಳಾಗ್ತವೆ ಅಥವಾ ಸಾವುಗಳಾಗ್ತವೆ ಅಥವಾ ಆತ್ಮಹತ್ಯೆಗಳಾಗ್ತವೆ, ಯಾವುದಕ್ಕೂ ಕಾರಣ ಗೊತ್ತಿಲ್ಲ, ಅದು ಯಾರೊಂದು ಗೊತ್ತಿಲ್ಲ ಅಂತ ಹೇಳುವಂಥ ಪರಿಸ್ಥಿತಿ ಇದೆ 416ರಲ್ಲಿ. ಆದ್ರಿಂದ ಇದು ಈ ಒಂದು ಅನಾಮಿಕನ ಒಂದು ಪ್ರವೇಶ ಏನಾದ್ರು ಆಗ್ತದ ಆ ರೀತಿಯ ಇದರಿಂದಾಗಿ ನಮ್ಮ ಸೌಜನ್ಯನಿಗೆ ಅಥವಾ ಪದ್ಮಲತನಿಗೆ, ಆನೆ ಮಾವುತನಿಗೆ ಎಲ್ಲ ನ್ಯಾಯ ಸಿಕ್ಕೀತ ಅಂತ ಹೇಳುವ ಒಂದು ದೂರದ ಆಶೆ ನಮ್ಮಲ್ಲಿ ಕಾಡ್ತಾ ಇದೆ. ಅದಾದ್ರೆ ಒಂದು ಒಳ್ಳೆಯದು, dharmasthala ಕ್ಷೇತ್ರಕ್ಕೆ ಒಳ್ಳೆ ಗೌರವ ಬರ್ತದೆ, ಆದಂತ ಕಳಂಕ ತಪ್ತದೆ ಅಂತ ಹೇಳೋದು ನಮ್ಮ ಅಭಿಪ್ರಾಯ.
dharmasthala ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 2 ದಿನದ ಹಿಂದೆ ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಈ ಪ್ರಕರಣದ ಹಿಂದೆ ನಗರ ನಕ್ಸಲರ ಕೈವಾಡ ಇದೆ ಅಂತ ಹೇಳಿದ್ರು. ಹಾಗಾದ್ರೆ ನಗರ ನಕ್ಸಲರು ಯಾರು ಅಂತ ಏನಾದ್ರು?
ಅಲ್ಲ, ಅದು ಬೆಂಗಳೂರು ನಗರ ನಕ್ಸಲರ belthangady ಹೇಳಿಲ್ಲ ಅವರು. ನನಗಂತೂ ಇಲ್ಲಿ ಯಾರು ನಕ್ಸಲರು ಇಲ್ಲ. ನಕ್ಸಲ್ವಾದಿಗಳಿರುವುದು ಹೆಚ್ಚು ಕಾಡಿನ ಒಳಗಡೆ ಅಥವಾ ನಕ್ಸಲ್ ಪ್ರದೇಶದಲ್ಲಿ ಹೋಗಿ ಹುಡುಕಬೇಕು. ಅದರಿಂದ ಅವರು ನಗರ ನಕ್ಸಲರು ಯಾಕೆ ಹೇಳಿದ್ರು ಅಂತ ಹೇಳುವಂಥದ್ದನ್ನು ಅವರೇ ಹೇಳಬೇಕು. ಹಾಗಿದ್ರೆ ಇಲ್ಲಿ ಹೆಣಗಳನ್ನು ಹೂತಿದ್ದೇವೆ ಅಂತ ಹೇಳಿದಂತ ಬಿಜೆಪಿಯ ತಾಲೂಕಿನ ಅಧ್ಯಕ್ಷರಿದ್ದಾರೆ ಶ್ರೀನಿವಾಸರಾವ್ ಅವರು, ಅವರನ್ನು ಹೇಳಿದ್ದ ನಗಲರ ನಕ್ಸಲರು ಅಂತ ನನಗೆ ಗೊತ್ತಿಲ್ಲ. ಅಂತೂ ನಗಲರ ನಕ್ಸಲರು ಅಂತ ಹೇಳುವಂತ ಉದ್ದೇಶ ಏನಂದ್ರೆ, ಈ ತನಿಖೆಯ ದಾರಿ ತಪ್ಪಿಸುವ ದುರುದ್ದೇಶ ಅವರಲ್ಲಿ ಇದೆ ಅಂತ ಹೇಳುವಂತದ್ದನ್ನು ನಾನು ಪ್ರಸ್ತಾಪಿಸ್ತೇನೆ.
ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಇಷ್ಟೊಂದು ದೊಡ್ಡದೊಂದು ಇದಾಗ್ತಾ ಇದೆ, SIT ಕಾರ್ಯಾಚರಣೆ ನಡೆಸಿದೆ, ಇನ್ನು ನೂರಾರು ಜನರು ಸಾವಿಗೆ ಈ ರೀತಿ ನಡೆದಿದೆ ಅನ್ನುವಂತಹ ವರದಿ ಲಭ್ಯವಾಗ್ತಾ ಇದೆ. ಓವರ್ ಆಲ್ ನಿಮ್ಮ ಅಭಿಪ್ರಾಯ ಏನು?
ಪ್ರಪ್ರಥಮವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕೆಂತೇಳಿದರೆ ಈ ಒಂದು ಕ್ಲಿಷ್ಟಕರವಾದಂತಹ ಏನೋ ಒಂದು dharmasthala ಗ್ರಾಮ ಪಂಚಾಯತ್ ಮೇಲೆ ಸಾರ್ವಜನಿಕವಾಗಿ ಒಂದು ದೂರು ಅಥವಾ ಒಂದು ಏನು ಪ್ರಕರಣ ಅಂತ ಬಂದಿದೆ, ಅದರ ಕ್ಲಾರಿಫಿಕೇಶನ್ ಮತ್ತು ಕ್ಲಿಯರ್ ಆಗಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು SIT ತಂಡ ರಚನೆ ಮಾಡಿದ್ದಾರೆ. ಆ SIT ತಂಡ ಬಂದು ಕಾರ್ಯಾಚರಣೆ ಮಾಡುವಂಥದ್ದು ಪ್ರಾರಂಭ ಆಗಿದೆ. ಹಾಗಾಗಿ ಗ್ರಾಮ ಪಂಚಾಯತ್ dharmasthala ಖಂಡಿತವಾಗಿ ಈ ತನಿಖೆಯನ್ನು ಬಹಳ ಗೌರವದಿಂದ ಸ್ವಾಗತಿಸ್ತಿದ್ದೇವೆ.
ಏನು ಒಂದು 15-20 ವರ್ಷಗಳ ಹಿಂದೆ ನಡೆದಿದೆ ಅಂತ ಏನು ಅನಾಮಿಕ ವ್ಯಕ್ತಿ ಈಗಾಗಲೇ ದೂರು ನೀಡಿದ್ದಾರೆ, ಕೋರ್ಟಿಗೆ ಹೋಗಿದ್ದಾರೆ. ಇವೆಲ್ಲ ವಿಚಾರದಲ್ಲಿ ಆ ಥರ ನಡೆದಿರುವಂತಹ ಸಾಧ್ಯತೆಗಳ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ನೀವು ಹೇಳಿದ ಹಾಗೆ SIT ತನಿಖೆಯಲ್ಲಿದೆ ಮತ್ತು ಇದು ನ್ಯಾಯಾಂಗದ ತನಿಖೆಯಲ್ಲಿರುವ ಕಾರಣ ನಾನು ಅದರ ಬಗ್ಗೆ, ಆ ವ್ಯಕ್ತಿಯ ಬಗ್ಗೆ ಅಥವಾ ಅದರ ಪರಿಚಯದ ಬಗ್ಗೆ, ಆ ವ್ಯಕ್ತಿಯ ಯಾವ ವೈಯಕ್ತಿಕವನ್ನು ನಾನು ಮಾತಾಡಲಿಕ್ಕೆ ಆಗುವುದಿಲ್ಲ. ನಾನೊಂದು ಜವಾಬ್ದಾರಿಯುತ ಸ್ಥಾನದಿಂದ ಮತ್ತು ನಾವೆಲ್ಲ ಪಂಚಾಯತ್ ಸದಸ್ಯರಾದ ಕಾರಣ ನಾವೆಲ್ಲ ಜವಾಬ್ದಾರಿಯುತ ಸ್ಥಾನದಿಂದ ಇರುವಾಗ ನಾವು ಏನಿದ್ರೂ ದಾಖಲೆಗಳ ಜೊತೆಗೆ ಮಾತಾಡಬೇಕು. ಹಾಗಾಗಿ ನಡೆದಿದ ಅಂತ ಹೇಳುವಂಥದ್ದು ಅವರ ದೂರಿದೆ ಬಿಟ್ಟರೆ ಅದರ ಸತ್ಯಾನ್ವೇಷಣೆಗೆ SIT ತಂಡ ರಚನೆ ಆಗಿದೆ. ಸತ್ಯಾನ್ವೇಷಣೆ ಆಗ್ತದೆ. ಯಾಕೆಂತ ಹೇಳಿದ್ರೆ dharmasthala ಗ್ರಾಮ ಪಂಚಾಯಿತಿಯಲ್ಲಿ 1986ರಿಂದ ಪ್ರಾರಂಭವಾಗಿ 2025ರವರೆಗೂ ಕೂಡ ಎಲ್ಲ ದಾಖಲೆಗಳು, ಅನಾಥ ಶವದಫನದ ಬಗ್ಗಿನ ದಾಖಲೆಗಳು ಇದೆ. ಬಹಳ ಪರಿಣಾಮಕಾರಿಯಾಗಿದೆ. ಬಿಲ್ ಟು ಬಿಲ್ ಇದೆ. ಯಾರು UDR ಅನ್ನೋ ಸಂಖ್ಯೆ ಕೊಟ್ಟು ಪೊಲೀಸ್ ಠಾಣಾಧಿಕಾರಿ ವಿನಂತಿ ಮಾಡಿಕೊಂಡ ಪತ್ರ, ಅದರ ಜೊತೆಗೆ ಆ ಕಾರ್ಯವನ್ನು ಮಾಡುವಂತಹ ಯಾರು ಕೈ ಆಳುಗಳು ಅಥವಾ ಕೂಲಿ ಕಾರ್ಮಿಕರಿದ್ದಾರ ಅವರಿಗೆ ಪೇಮೆಂಟ್ ಆದಂತಹ ರಶೀದಿ, ಆ ರಶೀದಿಯಲ್ಲಿಯೂ ಕೂಡ ಆ ಸಂದರ್ಭದ ಅಧ್ಯಕ್ಷರು, PDOರವರು ಸಹಿ ಹಾಕಿರುವಂಥದ್ದು ಮತ್ತು ಯಾರು ವ್ಯಕ್ತಿ ಅದನ್ನು ಮಾಡಿದಾರೆ ಅವನ ಸಹಿ ಕೂಡ ಇದೆ. ಬಹಳ ಸ್ಪಷ್ಟವಾಗಿ ದಾಖಲೆಗಳಿದೆ. ಸೊ ಎಲ್ಲ ಈ ಏನು ಆರೋಪಗಳಿದೆ ಆ ಹಿನ್ನೆಲೆಗೆ ಇದೊಂದು ದೊಡ್ಡ ಸಾಕ್ಷಿಯಾಗಿ ಮುಂದೆ ಕಾಣಲಿಕ್ಕಿದೆ. ಹಾಗಾಗಿ ನಮ್ಮ ದಾಖಲೆಗಳು ಮಾತಾಡಬೇಕು ಅಂತ ಹೇಳುವಂತ ಒಂದು ವಿಶ್ವಾಸ ನಮಗಿದೆ. ಇದು ಖಂಡಿತವಾಗಿ ಆಗ್ತದೆ ಕೂಡ.
ಶವ ದಫನ ಮಾಡೋದಕ್ಕೆ ರುದ್ರಭೂಮಿಯ ಅವಶ್ಯಕತೆ ಇರುತ್ತೆ. ಈ ರುದ್ರಭೂಮಿ ಅಂತ ಬಂದಾಗ ಹಿಂದಿನ ಅವಧಿನಲ್ಲಿ ಎಲ್ಲೂ ಇರಲಿಲ್ಲ ರುದ್ರಭೂಮಿ ಅಂತ, ಪರ್ಟಿಕ್ಯುಲರ್ ರುದ್ರಭೂಮಿ ಅಂತ ಇರಲಿಲ್ಲ ಅನ್ನೋಂಥದ್ದನ್ನ ನಾವು ಕನ್ಸಿಡರ್ ಮಾಡ್ತೀವಿ ಮಾಧ್ಯಮಗಳು. ಆದರೆ ಈಗಾಗಲೇ ಸಿಕ್ಕಿರುವಂತಹ ಒಂದಷ್ಟು ದಾಖಲೆಗಳು, ಆಮೇಲೆ ಅನಾಮಿಕ ವ್ಯಕ್ತಿ, ದೂರದಾರ ವ್ಯಕ್ತಿ ಹೇಳಿರುವಂತಹ ಜಾಗಗಳೇನಿದಾವೆ, ಸಹಜವಾಗಿ ಮನುಷ್ಯ ತುಂಬಾ ರೇರ್ ಕೇಸಲ್ಲಿ ಅಂತ ಜಾಗಗಳಿಗೆ ಹೋಗ್ಬೇಕಾಗಿರುವಂತಹ ಜಾಗಗಳು, ಅಂತಹ ಜಾಗಗಳಲ್ಲೇ ಹೂತಿದ್ದಾನೆ ಅನ್ನೋಂಥ ಇದು ಇದರಲ್ಲಿ. ಆದ್ರೆ ಅಂತ ಜಾಗಗಳಲ್ಲಿ ಹೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಿಮ್ಮ ಅನುಭವದ ಹೆಚ್ಚುವಿಕೆಗೆ ನಿಮ್ಮ ಊರಿನ ಹಿರಿಯರನ್ನು ಅಥವಾ ಗ್ರಾಮದ ಹಿರಿಯರನ್ನು, ಅನುಭವಿಗಳನ್ನು ಕೇಳಿ. ಒಂದು ಸ್ಮಶಾನ ಎಲ್ಲಿತ್ತು ಅಂತ ಹೇಳಿದ್ರೆ ಜನನಿಬಿಡವಾದಂಥ ಪ್ರದೇಶ ಅಥವಾ ಅರಣ್ಯ ಭೂಮಿ ಇದ್ರೆ ಅದರ ಯಾವುದೋ ಒಂದು ಮಧ್ಯದಲ್ಲಿ ಸಾರ್ವಜನಿಕರಿಗೆ ಕಣ್ಣಿಗೆ ಕಾಣದೇ ಇರುವ ರೀತಿಯಲ್ಲಿ ಮಾಡ್ತಾ ಇದ್ರು. ಯಾಕೆ ಹೇಳಿ? ಆ ಶವದ ಬಗ್ಗೆ, ಆ ಶವ ದಹನದ ಬಗ್ಗೆ, ಶವ ದಫನದ ಬಗ್ಗೆ ಸಾರ್ವಜನಿಕರಿಗೆ ಒಂದು ಹೆದರಿಕೆ ಇರ್ತದೆ. ಆ ರೀತಿ ಇರುವಾಗ ಈ ರೀತಿಯ ಒಂದು, ಯಾಕೆಂತ ಹೇಳಿದ್ರೆ ನೀವು ನಿನ್ನೆಯ ಏನೊಂದು ಸ್ಪಾಟ್ ಹೇಳ್ತೀರಿ, ಲಕ್ಷಾಂತರ ಜನ ಯಾತ್ರಿಕರು ಪುಣ್ಯ ಸ್ನಾನವನ್ನು ಮಾಡಿ ದೇವಸ್ಥಾನಕ್ಕೆ ಬರುವಂತಹ ಆ ಒಂದು ಸ್ಥಳ, ಅದರಲ್ಲಿ ಕಾಣುವ ಹಾಗೆ ಮಾಡಿದ್ರೆ ಆ ಪಾವಿತ್ರತೆಗೆ ಅಥವಾ ಒಂದು ಭಯ ಒಂದು ಬರುವಂತಹ ಸ್ಥಿತಿ ನಿರ್ಮಾಣ ಆಗುದಿಲ್ವಾ? ಹಾಗಿರುವಾಗ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ, ಪೊಲೀಸ್ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ, ಪೊಲೀಸ್ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಪಂಚಾಯತ್ ನೌಕರರು ಕೇವಲ ಅದನ್ನು ಏನು ಆಳ ಗುಂಡಿ ಇದೆ ಆ ಗುಂಡಿ ಮಾಡುವಂತ ಕಾರ್ಯವನ್ನು ಮಾಡಿದ್ದಾರೆ. ಇದಕ್ಕೆಲ್ಲ ಸ್ಥಳವನ್ನು ತೀರ್ಮಾನಿಸುವಂಥದ್ದು ಪೊಲೀಸ್ ಇಲಾಖೆ. ಹಾಗಾಗಿ ಪೊಲೀಸ್ ಇಲಾಖೆಯ ಪ್ರಶ್ನೆ ಮತ್ತೆ ಅದು ಸರಿಯಾಗಿದೆ ಅಂತ ಹೇಳುವಂಥದ್ದು. ಯಾಕಂತ ಹೇಳಿದ್ರೆ ನಿನ್ನೆ ಮಾಧ್ಯಮಗಳಲ್ಲಿ ಡಾಕ್ಟರ್ ಮಹಾಬಲ ಶೆಟ್ಟಿ ಅಂತ ಹೇಳುವಂಥವ್ರು ಮಾತಾಡಿದ್ರು ಈ ಬಗ್ಗೆ. ಅವರು ಈ ಭಾಗದಲ್ಲಿಯ ಪೋಸ್ಟ್ ಮಾರ್ಟಮ್ ಅನ್ನು ಮಾಡಿರುವಂಥದ್ದು, ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳು ಮತ್ತು ಆ ಸ್ಥಳದಲ್ಲೇ ಮಾಡಿರುವಂತಹ ಹೇಳಿಕೆಯನ್ನು ಕೂಡ ಹೇಳ್ತಾರೆ. ಹಾಗೆ ನಾನು ಕೇಳಿದ್ದು. ಹಾಗಾಗಿ ಇದಕ್ಕೆಲ್ಲ ದಾಖಲೆಗಳಿದೆ. ಸುಖ ಸುಮ್ಮನೆ ಯಾರು ಮಾಡ್ಲಿಕ್ಕಾಗೋದಿಲ್ಲ, ದಾಖಲೆಗಳೇ ಮಾತಾಡಬೇಕು. ನಮ್ದು ದಾಖಲೆ ಇದೆ. SIT ತನಿಖೆ ಕೂಡ ಅದನ್ನು ಹೊರಗೆ ತೆಗೆದಾಗ ಅದರದ್ದು FSL ಎಲ್ಲ ಮಾಡ್ತಾರೆ. ಪಾಪ ಬಹಳ ನಿಖರವಾಗಿ, ಬಹಳ ಗೌರವಯುತವಾಗಿ ಈ ತನಿಖೆಗಳಾಗ್ತಾ ಇದೆ. ತನಿಖೆಯನ್ನು ನಾವು ಸ್ವಾಗತಿಸ್ತಿದ್ದೇವೆ. ಸಾರ್ವಜನಿಕರಿಗೆ ಇದರ ಬಗ್ಗೆ ಯಾವುದೇ ಗೊಂದಲ ಬೇಡ. ಇದೆಲ್ಲವೂ ದಾಖಲೆಗಳಿರುವಂತಹ ಅನಾಥ ಶವಗಳಾಗಿದೆ ಅಂತ ಹೇಳುವಂಥದ್ದು ನನ್ನ ಅನಿಸಿಕೆ.
ಖಂಡಿತ. ಇನ್ನೊಂದು ನಿಮ್ಮ ಮಾತಿಗೆ ಕನ್ಸಿಡರ್ ಮಾಡಿ ನಾನು ಹೇಳ್ಬೇಕು ಅಂದ್ರೆ, ಈಗ 6 ಮತ್ತು 7 ತುಂಬಾ ಜನರಿಂದ ದೂರ ಇರುವಂತಹ ಪ್ರದೇಶ.
ಹ್ಮ್
ಉಳಿದಂತೆ 8ರಿಂದ 13ರವರೆಗಿನ ಜಾಗ ಪೂರ್ತಿ ರಸ್ತೆ ಬದಿಯಲ್ಲೇ ಆತ ಗುರುತಿಸಿದ್ದಾನೆ. ಆ ಜಾಗದಲ್ಲೇ ಸಿಕ್ಕಿದ್ರೆ ನಿಮ್ಮ ಅಭಿಪ್ರಾಯ ಇದೇ ಆಗಿರುತ್ತಾ?
ಹ್ಮ್
ಯಾಕಂದ್ರೆ ಜನ ಇಲ್ದೇ ಇರೋಂಥ ಪ್ಲೇಸ್ ಅಲ್ಲಿ ಅಂತಾನೆ ನೀವು ಹೇಳ್ತೀರಿ.
ಒಂದು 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 ನಿಮಿಷ. ಯಾವುದೇ ಒಂದು ಪ್ರದೇಶದ ಪ್ರಾಕೃತಿಕ ವ್ಯತ್ಯಾಸಗಳು ಆಗ್ತದೆ. ಒಂದು ಕಾಲುದಾರಿ ಇದ್ದದ್ದು ಇವತ್ತು ನ್ಯಾಷನಲ್ ಹೈವೇ ಆಗಿರುವಂಥದ್ದು ಎಷ್ಟೋ ಉದಾಹರಣೆಗಳಿದೆ. ಸುಮಾರು 20 ವರ್ಷಗಳ ಹಿಂದೆ ಅದು ಯಾವ ಒಂದು ಗ್ರಾಮೀಣ ಮಟ್ಟದ ಒಂದು ಚಿತ್ರಣದಲ್ಲಿದ್ದಂತಹ ಗ್ರಾಮದ ಚಿತ್ರಣ ಇವತ್ತು ಸಿಟಿಯಾಗಿ ಮಾರ್ಪಟ್ಟಿದೆ. ಹಾಗಾದ್ರೆ ಬದಲಾವಣೆಗಳು ತಪ್ಪ?
ಬದಲಾವಣೆಗಳಿದೆ. ನೀವು ಏನು ದಾರಿ ಬದಿ ಅಂತ ತೋರಿಸಿರ್ತೀರಾ ಅಥವಾ ನೀವು ಹೇಳ್ತಾ ಇದ್ದೀರಾ, ಅದು ಆ ದಿನದಲ್ಲಿ ಒಂದು ಗೌಪ್ಯವಾದಂತಹ ಸ್ಥಳ ಆಗಿರ್ಬೋದು, ಹಾಗಾಗಿ ಅಲ್ಲಿ ಮಾಡಿರ್ಬೋದು. ಹಾಗಾಗಿ ಇವತ್ತು ನಿಮಗೆ ಕಾಣುವಾಗ ಓಪನ್ ಅಂತ ಕಾಣ್ತದೆ, ಆದ್ರೆ ಆ ದಿನದಲ್ಲಿ ಅದು ಓಪನ್ ಆಗಿರ್ಬೇಕಾಗಿಲ್ಲ. ಇನ್ನೂ ಒಂದು ನಿಮ್ಮ ಗಮನಕ್ಕೆ, netravathi ನದಿಯ ನೀರಿನ ಹರಿವು ಯಾವ ಮಟ್ಟದಲ್ಲಿರ್ತದೆ, ನೀವು ನಿನ್ನೆಯ ಇದರಲ್ಲಿ ಮರಳು ಕಾಣುವಂಥದ್ದು. ಕಳೆದ ಒಂದು ತಿಂಗಳ ಹಿಂದೆ ನೀವು ಬಂದಿದ್ರೆ ಅದು ಸಾಧಾರಣ ಸುಮಾರು ಆ ಕಾಡುಗಳು ಮುಳುಗುವ ವರೆಗಿನ ಹರಿವು ಇತ್ತು. ಹಾಗಾಗಿ ಆ ಸಂದರ್ಭದಲ್ಲಿ ಯಾವಾಗ ಏನು ನೀವು 6, 7 ಹೇಳಿದ್ರಲ್ಲ, ಆ ಸಂದರ್ಭದಲ್ಲಿ ಸಿಕ್ಕಿದಂಥದ್ದನ್ನು ಇನ್ನೂ ಮೇಲ್ಗಡೆ ಮಾಡಿರುವಂಥದ್ದು ಕೂಡ ಚಾನ್ಸಸ್ ಇದೆ. ಹಾಗಾಗಿ ಅದನ್ನು ತಪ್ಪು ಅಂತ ಹೇಳಲಿಕ್ಕಾಗುದಿಲ್ಲ. ಆ ಪರಿಸ್ಥಿತಿ ಮತ್ತು ಪರಿಸರವನ್ನು ನೋಡಿಕೊಂಡು ಅಧಿಕಾರಿಗಳು ತೀರ್ಮಾನ ತಗೊಂಡಿರ್ಬೋದು ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ.
ಸರ್, dharmasthala ದಲ್ಲಿ ಸಾರ್ವಜನಿಕ ಸ್ಮಶಾನಗಳು ಎಷ್ಟಿದೆ, ಯಾವ ವರ್ಷದಿಂದ ಇಲ್ಲಿ ಇದೆ ಸರ್?
ಅದು 2006ರ ಸಂದರ್ಭದಲ್ಲಿ ಒಂದು ಹಿಂದೂ ರುದ್ರಭೂಮಿ ಅಂತ ಹೇಳುವಂಥದ್ದು ಹೇಳಿದ್ರೆ, ಈ ದೊಡ್ಡ ಗ್ರಾಮ 9818 ಜನಸಂಖ್ಯೆ ಇರುವಂತಹ ಈ ದೊಡ್ಡ ಗ್ರಾಮಕ್ಕೆ ಆ ಒಂದು ಸ್ಮಶಾನ ಬೇಕು ಅಂತ ಹೇಳುವಂತಹ ಬೇಡಿಕೆಯಿಂದ ಆ ಸ್ಥಳದ ಬಗ್ಗೆ ಹಿಂದಿನ ಏನು ಆಡಳಿತ ಮಂಡಳಿಯವರು ಸರ್ಕಾರವನ್ನು ಕೋರ್ಕೊಳ್ತಾರೆ, ಸರ್ಕಾರ ಕೊಡ್ತದೆ. ಅದಾದ ಮೇಲೆ ಸಾರ್ವಜನಿಕರ ಮತ್ತು ಪಂಚಾಯಿತಿ ಮತ್ತು ಸಂಘ ಸಂಸ್ಥೆಗಳ ಸಹಕಾರದಿಂದ ಹಿಂದೂ ರುದ್ರಭೂಮಿ 2006ರ ನಂತರ ಆಗಿದೆ. ಒಂದಷ್ಟು ವರ್ಷಗಳು ಕೇವಲ ಶವ ದಹನ ಕ್ರಿಯೆ ಅಂತ ಹೇಳಿದ್ರೆ ಸ್ಥಳೀಯರ ದಹನ ಕ್ರಿಯೆಗಳು ಆಗ್ತಾ ಇತ್ತು. ಅದಾದ ನಂತರ ಅನಾಥ ಶವಗಳಿಗೆ ಕೂಡ ಅದೇ ಪ್ರದೇಶದಲ್ಲಿ ಒಂದಷ್ಟು ಜಾಗವನ್ನು ಕಾಯ್ದಿರಿಸಿ ಅಲ್ಲಿ ಮಾಡ್ತಾ ಇದ್ದೇವೆ.
ಅದ್ರದ್ದು ದಾಖಲೆಗಳು ಇದೆಯಾ ಸರ್ ನಿಮ್ಮ ಹತ್ರ?
ದಾಖಲೆಗಳಿದೆ ಖಂಡಿತವಾಗಿ, RTC ಎಲ್ಲ ದಾಖಲೆಗಳಿದೆ, RTC ಇದೆ
ಅಲ್ಲ ಅಲ್ಲ ಅಲ್ಲ, ಅನಾಥ ಶವಗಳನ್ನ ಹಿಂದೂ ರುದ್ರಭೂಮಿಯಲ್ಲಿ ದಫನ್ ಮಾಡಿರುವಂಥದ್ದು.
ಇದೆ. ಅದರ ನಂತರದ ಇದರಲ್ಲಿ ದಾಖಲೆಗಳಿದೆ. ಮತ್ತೆ ದಾಖಲೆಗಳು ನಿಮ್ಮ ಹತ್ರ ಮಾಧ್ಯಮದವ್ರ ಹತ್ರ ಒಂದು ಸ್ಪಷ್ಟನೆ, ಪೊಲೀಸ್ ಇಲಾಖೆ ಎಲ್ಲಿ ತೋರಿಸ್ತಾರೆ ಅಲ್ಲಿ ನಾವು ಮತ್ತು ಪೊಲೀಸ್ ಪಂಚಾಯತ್ ಮತ್ತು ಪೊಲೀಸ್ನವರು ಸೇರಿ ಮಾಡುವಂಥದ್ದು. ಹಾಗಾಗಿ ಪೊಲೀಸ್ ಇಲಾಖೆ ಇದರ ಬಗ್ಗೆ ಪಂಚನಾಮೆಯನ್ನು ಮಾಡುವಂಥದ್ದು, ಅವರು ಯಾವ ಸ್ಥಳದಲ್ಲಿ ಇದನ್ನು ಶವದಫನ ಮಾಡಲಾಗಿದೆ ಅಂತ ಹೇಳುವಂಥದ್ದು ಅವರ ಫೈನಲ್ ರಿಪೋರ್ಟ್.
ಪಿಣರಾಯಿ ವಿಜಯನ್ ಹೇಳಿದ್ದಾರೆ, ನಾವು ಅದರ ಬಗ್ಗೆ ಅದು ನಮಗೆ ಮಾಹಿತಿ ಬರಲಿಲ್ಲ ಅಂತ ಹೇಳಿ ಸ್ಪಷ್ಟಪಡಿಸಿದ್ದಾರೆ. ಅದು ಕೇರಳ ಸರ್ಕಾರಕ್ಕೆ ಅದು. ಆದ್ರೆ ಯಾಕೆ ಮಾಧ್ಯಮದಲ್ಲಿ ಅಥವಾ ಈ ರೀತಿ ಬಿಜೆಪಿಗಳಲ್ಲಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ಒಬ್ಬ ದೂರು ಕೊಟ್ಟಿದ್ದಾನೆ, ನನ್ನ ಅಪ್ಪ ಹಿಟ್ ಅಂಡ್ ರನ್ ಮಾಡಿಸಿ ಕೊಲೆ ಮಾಡಿದ್ದಾರೆ, ನನ್ನ ಜಮೀನಲ್ಲಿ ಇದೆ, ಈಗಲೂ ಅಲ್ಲಿ ರಬ್ಬರ್ ತೋಟ ಇದೆ ಅಂತೆಲ್ಲ ಹೇಳಿದ್ದಾನೆ. ಆದ್ರೆ ಅವರು ದಾಖಲೆ ಕೊಡಬೇಕು, ಅವರ ಜಾಗ ಎಷ್ಟು ಇರುವುದು ಅಂತೇಳಿ. ಈಗ ಮೊನ್ನೆ ನನಗೆ ವಾಟ್ಸಪ್ ಅಲ್ಲಿ ಬಂತು, 20 ಎಕರೆ ಜಾಗ ಅವರ ಹೆಸರಲ್ಲಿದೆ. ಆಗ ಈಗ RTC ಯಾರ ಹೆಸರಲ್ಲಿ ಉಂಟು ಆ ಜಾಗ ಇದ್ದು ಅದು ನೋಡ್ಬೇಕಲ್ಲ. ಈಗ ಜಾಗ ಹೌದು 20 ಎಕರೆ ಚಿಲ್ಲರೆ ಇದೆ, 4-5 ಜನರ ಹೆಸರಲ್ಲಿ 20 ಎಕರೆ ಚಿಲ್ಲರೆ ಇದೆ, ಅದು ಅವರಿಗೆ ರೆಕಾರ್ಡ್ ಆಗಿದೆ, ಸಾಧಾರಣ ಒಂದು 20-30 ವರ್ಷ ಹಿಂದಿನ ರೆಕಾರ್ಡು. ಸರಿ, ಈಗ RTC ಯಾರ ಹೆಸರಲ್ಲಿದೆ ನೋಡ್ಬೇಕು, ಆ ಸರ್ವೆ ನಂಬರ್ಲಿ RTC ನೋಡಿದಾಗ ಗೊತ್ತಾಗ್ತದೆ ಅವರ ಹೆಸರು ಇದ್ರೆ ಖಂಡಿತ ಕೂಡ ಅದರಲ್ಲಿ ಅನ್ಯಾಯ ಆಗಿದೆ. ಯಾರ ಸ್ವಾಧೀನ ಇದೆ ಆ ಜಮೀನು ನೋಡ್ಬೇಕು.
ಬಿಜೆಪಿಯವರ ಟಾರ್ಗೆಟ್ ಹೋರಾಟಗಾರರದ್ದು ಅಥವಾ ಈ ಒಂದು ಅವ್ರ ತನಿಖೆಯ
ತನಿಖೆ
ಅಲ್ಲಲ್ಲ, ಇಲ್ಲಿ ಬಿಜೆಪಿಯವರದ್ದಾಗಿರ್ಲಿ ಅಥವಾ ಇನ್ನು ಕೆಲವು ಕಾಂಗ್ರೆಸ್ನವರದ್ದು ಆಗಿರ್ಲಿ, ಯಾರದೋ ರಕ್ಷಣೆ ಮಾಡ್ಲಿಕ್ಕೆ ಹೊರಡ್ತಾ ಇದ್ದಾರೆ.
ವಿರುದ್ಧವಾಗಿ.
ಅವರ ಅಭಿಪ್ರಾಯದ ಆರೋಪಗಳು ಯಾರನ್ನು ಅವ್ರಿಗೆ ಗೊತ್ತು, ನಮಗೆ ಗೊತ್ತಿಲ್ಲ. ನಾವು ಆರೋಪಗಳು ಯಾರು ಅಂತ ಹೇಳಲಿಲ್ಲ,
ಯಾಕಂದ್ರೆ ನೀವು ಪದ್ಮಲತಾ ಕೇಸ್ ಆರಂಭದಿಂದಲೂ ಹೋರಾಟ ಮಾಡ್ತಾನೆ ಬರ್ತಾ ಇದ್ರಿ.
ಮಾಡ್ತಾ ಬಂದಿದ್ದೇವೆ. ಹೌದು,
ಅವ್ರ ಟಾರ್ಗೆಟ್ ನೀವು ಅಥವಾ ಅವರು?
ಯಾರಿಗೆ? ಬಿಜೆಪಿಯವರಿಗೆ. ಬಿಜೆಪಿಯವರಿಗೆ ಟಾರ್ಗೆಟ್ ನಾವು ಅಂತಲ್ಲ, ಈ ಘಟನೆಗಳುಂಟಲ್ಲ, ಈ ಹಿಂದೂಗಳು ಈಗ 416 ಎಲ್ಲ ಹಿಂದೂಗಳೇ, ಯಾರು ಬೇರೆ ಜಾತಿಯವರು ಇಲ್ಲ, ಧರ್ಮದವರು ಇಲ್ಲ. ಅಥವಾ ಪದ್ಮಲತಾ ಆಗಲಿ, ವೇದವಲ್ಲಿ ಆಗಿರ್ಲಿ, ಅಥವಾ ಸೌಜನ್ಯ, ನಾರಾಯಣ ಆನೆ ಮಾವುತ ಎಲ್ಲರೂ ಕೂಡ ಹಿಂದೂಗಳೇ. ಈಗ ಒಂದು ವೇಳೆ ಹಿಂದೂಗಳ ರಕ್ಷಕರು ಆಗಿ ನಿಜವಾಗಿ ಅವರು ಹಿಂದೂ ರಕ್ಷಕರಾದ್ರೆ ಬರ್ಬೇಕಲ್ಲ, ಅವರು ಬರಲಿಲ್ಲ. ಅವರ ಟಾರ್ಗೆಟ್ ಆಗಿದ್ರೆ ಅನ್ಯಾಯದ ವಿರುದ್ಧ ತಿಳಿದೇಳೋದಲ್ಲ, ಅಂದ್ರೆ ಅದು ಹಾಗೆ ಇರಬೇಕು. ಅದಕ್ಕೆ ಈಗ ತಡೆ ಆಗುದು ಯಾರಿಂದ? ಕಮ್ಯುನಿಸ್ಟರಿಂದ. ಆದ್ರಿಂದ ಕಮ್ಯುನಿಸ್ಟ್ ಅವರಿಗೆ ತಡೆಯಾಗಿ ಕಾಣ್ತಾ ಉಂಟು. ಕಮ್ಯುನಿಸ್ಟ್ ಇದರಿಂದ ಹೇಳಿದ್ರೆ ನಮಗೆ ಇಲ್ಲಿ ಓಟಿಗೆ ತೊಂದರೆ ಆಗ್ತದ, ನಾವು ತಪ್ಪು ಮಾಡಿದ್ದೇವೆ ಅಂತ ಹೇಳುವ. ಈಗ ಆರ್ ಅಶೋಕ್ ಅವರು ಗೃಹ ಮಂತ್ರಿ ಆಗಿದ್ರು ಪದ್ಮಲತಾ ಇದು ಸೌಜನ್ಯ ಅತ್ಯಾಚಾರ ಕೊಲೆ ಆಗುವಾಗ. ಆವಾಗ ಅವರು dharmasthala ದವರೆಗೆ ಬಂದರು, ಅವ್ರ ಮನೆಗೆ ಹೋಗ್ಲಿಲ್ಲ. ಅವರ ಜಾತಿಯೇ ಗೌಡ ಫ್ಯಾಮಿಲಿ, ಒಕ್ಕಲಿಗ ಸಮುದಾಯದವರು ಅವ್ರ ಮನೆಗೆ ಹೋಗ್ಲಿಲ್ಲ. ಆಮೇಲೆ ಯಡಿಯೂರಪ್ಪರು ಇದು ಆವಾಗ ಇವರು ನಮ್ಮ ಡಿ.ವಿ. ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ರು, ಅವರು ಸಹ ಬಂದಿದ್ರು, ಅವರು ಸಹ ಒಕ್ಕಲಿಗ ಫ್ಯಾಮಿಲಿ, ಯಾರು ಕೂಡ ಅವರ ಮನೆಗೆ ಹೋಗ್ಲಿಲ್ಲ. ಅವರ ಮನೆಗೆ ಹೋದಂತ ಏಕೈಕ ರಾಜಕೀಯ ಪಕ್ಷ ನಾಯಕರಂದ್ರೆ ಪ್ರಕಾಶ್ ಕಾರಟ್, ನಮ್ಮ CPM ಪಕ್ಷದ ಅವಾಗ ದೇಶದ ಕಾರ್ಯದರ್ಶಿ ಆಗಿದ್ರು ಅವರು ಮಾತ್ರ. ಮತ್ತೆ ನಮ್ಮ ಅವಾಗ ಶ್ರೀರಾಮ್ ರೆಡ್ಡಿ ನಮ್ಮ ರಾಜ್ಯದ ಕಾರ್ಯದರ್ಶಿ ಆಗಿದ್ದವರು ಭೇಟಿ ಕೊಟ್ಟರು. ಬೇರೆ ಯಾರು ಅವರ ಮನೆಗೆ ಭೇಟಿ ಕೊಡ್ಲಿಕ್ಕೆ ರಾಜಕೀಯ ಪಕ್ಷಗಳು ಬರಲಿಲ್ಲ. ಇತ್ತೀಚೆಗೆ ಈಗ 2020ರಲ್ಲಿ ಜಡ್ಜ್ಮೆಂಟ್ ಬಂತಲ್ಲ, ಆಮೇಲೆ ಕೆಲವು ರಾಜಕೀಯ ಪಕ್ಷಗಳು ಬಂದಿದ್ದಾರೆ, ಹೊಸ ಹೊಸ ಪಕ್ಷಗಳೆಲ್ಲ. ಆದ್ರೆ ಈಗ ಅವರದ್ದು ಕೂಡ ಅವರ ಮೇಲೆ ಕೂಡ ಕೇಸ್ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ನನ್ನ ಹೆಸರು ಈಶ್ವರಿ ಶಂಕರ್ ಪದ್ಮುಂಜ ಅಂತೇಳಿ. ನಾನು ದಲಿತ ಹಕ್ಕು ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷಳಾಗಿದ್ದೀನಿ. ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ಏನು SIT ತನಿಖೆ ಕೊಡುವುದರ ಮುಖಾಂತರ dharmasthala ನಡೆದಿರುವಂತಹ ಅಸಹಜ ಸಾವು ಕೊಲೆ ಪ್ರಕರಣಗಳನ್ನ ಈಗೇನು ತನಿಖೆಯ ಕೈಗೆತ್ತಿಕೊಂಡಿದೆ, ಇದನ್ನು ನಾವು ದಲಿತ ಹಕ್ಕು ಜಿಲ್ಲಾ ಸಮಿತಿ ಸ್ವಾಗತ ಮಾಡ್ತಾನೆ ಇದೆ. ಅದ್ರ ಜೊತೆಗೇನೆ ನಾವು ಹೇಳುವಂಥದ್ದು, ಈಗೇನು ಈ dharmasthala ದ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ ಅನ್ನುವಂಥ ಏನು ಹೇಳಿಕೆ ಹೇಳಿದೆವೋ, ಇದು ನಿಜವಾಗ್ಲೂ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದು ಮಾತ್ರ ವಿಚಾರ ಅಲ್ಲ. ಈ ಜನರ, ಮುಖ್ಯವಾಗಿ ನಮ್ಮ belthangady ತಾಲೂಕಿನ ಇರ್ಬೋದು, dakshina kannada ಜಿಲ್ಲೆಯಲ್ಲಿ ಇರ್ಬೋದು, ಅಥವಾ ಇಡೀ ನಮ್ಮ ರಾಜ್ಯದ ವಿಚಾರ ಇದೀಗ ಸಣ್ಣ ವಿಚಾರ ಆಗಿ ಈ ಕ್ಷೇತ್ರದ ವಿಚಾರಗಳು ಉಳಿದಿಲ್ಲ. ಇಡೀ ದೇಶದಂತ ಸದ್ದು ಮಾಡುತ್ತಿರುವುದರಿಂದ ಈ ಪ್ರಕರಣದ ಒಂದು ಕ್ಷೇತ್ರ dharmasthala ಕ್ಷೇತ್ರಕ್ಕೆ ಒಳ್ಳೆ ಹೆಸರು ಇರುವುದರಿಂದ ನಾವು ಏನು ಆಗ್ರಹಿಸ್ತೇವೆ ಅಂತ ಹೇಳಿದ್ರೆ, ಈ ಎಲ್ಲ ಪ್ರಕರಣಗಳು ಕೂಡ ನಿಷ್ಪಕ್ಷವಾಗಿ ಒಂದು ತನಿಖೆ ಆಗುವುದರ ಮುಖಾಂತರ ಯಾರು ಆರೋಪಿಗಳಿದ್ದಾರೆ ಅವರು ಪತ್ತೆ ಆಗುವುದರ ಜೊತೆಗೆ ಇನ್ನು ಮುಂದೆ dharmasthala ಇಂತಹ ಘಟನೆಗಳು ನಡೆಯಬಾರ್ದು ಅನ್ನುವಂಥ ಒಂದು ಸಂದೇಶವನ್ನು ಕೊಡಲಿಕ್ಕೆ ಸಾಧ್ಯ ಆಗಬೇಕು. ಅಷ್ಟು ಮಾತ್ರ ಅಲ್ಲ, ಈಗ ಏನು ಅಸಹಜ ಕೊಲೆ ಸಾವು ಪ್ರಕರಣಗಳನ್ನ ನಾವು SIT ತನಿಖೆ ಕೊಟ್ಟಿದ್ದಾರೆ, ಅದೇ ರೀತಿ ಪದ್ಮಲತಾ ಮತ್ತು ಸೌಜನ್ಯ ಪ್ರಕರಣ ಕೂಡ SIT ತನಿಖೆ ಮಾಡಬೇಕು, ಅಥವಾ ಪ್ರತ್ಯೇಕ ಒಂದು ತಂಡವನ್ನು ಮಾಡೋದ್ರ ಮುಖಾಂತರ ಆ ಒಂದು ಏನು ಅತ್ಯಾಚಾರ ಕೊಲೆ ಆಗಿದೆ ಅದಕ್ಕೂ ಕೂಡ ನ್ಯಾಯ ಸಿಗ್ಬೇಕು ಅಂತ ಹೇಳ್ತಿದ್ದೀವಿ. ಯಾಕಂತ ಹೇಳಿದ್ರೆ ಇದು ನಮ್ಮ ಒಂದು ಒಬ್ಬರ ಧ್ವನಿ ಅಥವಾ ಒಂದು ಸಂಘಟನೆ ಧ್ವನಿ ಅಲ್ಲ, ಈ ಮಾನವೀಯತೆಯನ್ನು ಬಯಸುವಂತದ. ಈ ದೇಶದಲ್ಲಿ ಹೆಣ್ಣು ಮಗಳಿಗೆ ಸ್ವಾತಂತ್ರ್ಯ ಸಿಗಬೇಕು, ಅವಳ ಬದುಕು ಒಳ್ಳೆ ರೀತಿಯಲ್ಲಿ ಇರಬೇಕು, ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಮಹಿಳೆಯರು ಕೂಡ ಸಮನಾಗಿರ್ಬೇಕು ಅನ್ನೋ ಒಂದು ಸಂದೇಶವನ್ನು ಕೂಡ ಈ ಒಂದು ಕೊಲೆ ಪ್ರಕರಣ ನ್ಯಾಯ ಸಿಗುವುದರ ಮುಖಾಂತರ ಆಗ್ಬೇಕು ಅನ್ನೋಂಥ ಒಂದು ಮನಸ್ಸುಳ್ಳುವಂತ ಮಾನವೀಯತೆ ಮನಸ್ಸುಗಳೆಲ್ಲವೂ ಕೂಡ ಒಕ್ಕೊರಲಿನ ದನಿಯಾಗಿದೆ. ಹಾಗಾಗಿ ನಾವು ಕೂಡ ಆಗ್ರಹ ಪಡಿಸ್ತೇವೆ, ಅಸಹಜ ಸಾವು ಕೊಲೆ ಪ್ರಕರಣಕ್ಕೆ ನ್ಯಾಯ ಸಿಗುವುದರ ಜೊತೆಗೆ ಸೌಜನ್ಯ ಪದ್ಮಲತಾ ಪ್ರಕರಣ ಕೂಡ ನ್ಯಾಯ ಸಿಗಬೇಕು. ಅಷ್ಟು ಮಾತ್ರ ಅಲ್ಲ, ಆನೆ ಮಾವುತ ನಾರಾಯಣ ಅವರ ತಂಗಿ ಯಮುನಾ ಏನಿದ್ದಾರೆ ಅವ್ರಿಗೆ ಕೂಡ ನ್ಯಾಯ ಸಿಗಬೇಕು. ಈ ಎಲ್ಲಾ ವಿಚಾರಗಳಲ್ಲಿ ಅವರೊಂದು ಬೇರೆ ಕಡೆ ಹೋಗೋದಲ್ಲ, ಈ ಪ್ರಕರಣಗಳು ಎಲ್ಲ ಏನು ಈ ಕೆಟ್ಟ ಹೆಸರು ಬರ್ತಿದೆ ಅಂತ ಯಾರು ಹೇಳ್ತಿದ್ದಾರೋ ಆ ಕ್ಷೇತ್ರದ ಹೆಸರು ಇನ್ನು ಒಳ್ಳೆ ರೀತಿ ಉಳಿಬೇಕು ಅನ್ನುವಂಥದ್ದು ನಾವು ಹೇಳುವಂಥದ್ದು. ಯಾಕಂತ ಹೇಳಿದ್ರೆ dharmasthala ದಲ್ಲಿ ನಡೆದಿರೋದ್ರಿಂದ ನಾವು dharmasthala ಅಂತ ಹೇಳ್ತೇವೆ. ಆದ್ರೆ ಯಾವತ್ತೂ ಕೂಡ ಎಡಪಂಥೀಯರು ಅಥವಾ ವಿಚಾರವಾದಿಗಳು dharmasthala ಕ್ಷೇತ್ರದಲ್ಲಿ ನಡೆದಂತ ಯಾರು ಹೇಳುದಿಲ್ಲ. ಆ dharmasthala ಕ್ಕೆ dharmasthala ಅಂತ ಹೆಸರಿದೆ, ಆ ಹೆಸರನ್ನು ಹೇಳದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ನನ್ನ ಹೆಸರು ಈಶ್ವರಿ ಅಂತ ಹೇಳುವಾಗ ನನ್ನ ಹೆಸರು belthangady ಅಂತ ಹೇಳಲಿಕ್ಕೆ ಸಾಧ್ಯ, ನಾನು ಈಶ್ವರಿ ಆಗಿರ್ತೇನೆ. ಹಾಗಾಗಿ ಮೆನ್ಷನ್ ಮಾಡ್ಬೇಕಾದ್ರೆ ನಾನು ಈಶ್ವರಿ ಅಂತ ಹೇಳಲೇಬೇಕು. ಹಾಗಾಗಿ dharmasthala ದಲ್ಲಿ ನಡೆದ ಘಟನೆ ಆಗಿರೋದ್ರಿಂದ ನಾವು dharmasthala ವನ್ನು ಮೆನ್ಷನ್ ಮಾಡ್ತೇವೆ ಹೊರತು ಯಾವ ಕಾರಣಕ್ಕೂ ನಾವು ಕ್ಷೇತ್ರವನ್ನು ಹೇಳ್ತಿಲ್ಲ. ನಾವು ಕ್ಷೇತ್ರದವರು ಮಾಡಿದವರು ಅಂತ ಕೂಡ ಹೇಳ್ತಿಲ್ಲ. ನಾವು ಹೇಳಂತೇನು, ಆ ಆರೋಪಿ ಒಂದು ಕೊಲೆ ನಡೆದಿದೆ, ಅದ್ರಲ್ಲಿ ಆರೋಪಿ ಯಾರು ಅಂತ ಬೇಕೇ, ಆ ಆರೋಪಿಗಳು ಯಾರು ನಮ್ಗೆ ಹೇಳಕ್ ಆಗೋದಿಲ್ಲ. ಅದನ್ನ SIT ತನಿಖೆ ಮುಖಾಂತರ ರುಜುವಾತು ಪಡಿಸಬೇಕು. ಆ ಆರೋಪಿಗಳ ಶಿಕ್ಷೆ ಆಗ್ಲೇಬೇಕು. ಈ ಶಿಕ್ಷೆ ಏನಾಗ್ಬೇಕು ಅಂದ್ರೆ ಇಡೀ ದೇಶಕ್ಕೆ ಒಂದು ಮಾದರಿ ಆಗ್ಬೇಕು. ಒಂದು ಹೆಣ್ಣು ಮಗಳ ಮೇಲೆ ಕೈ ಕೊಲೆ ಬಿಡಿ, ಅತ್ಯಾಚಾರ ಬಿಡಿ, ಹೆಣ್ಣು ಮಗಳಿಗೆ ಓರೆ ದೃಷ್ಟಿಯಿಂದ ನೋಡುವ ಕೂಡ ಒಂದು ದೃಷ್ಟಿ, ಈಗ ಏನು ದೃಷ್ಟಿ ಕೂಡ ಬೀಳ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ಪ್ರಕರಣಕ್ಕೆ ಒಂದು ಅಂತಿಮ ತೆರೆ ಎಳೆಬೇಕು ಅಂತ ನಮ್ಮ ಕಳಕಳಿಯ ವಿನಂತಿ ಆಗಿದೆ.
ನಿಮಗೆ ಒಂದಷ್ಟು ಲಿಸ್ಟ್ ಇರುತ್ತೆ, ಸ್ಥಳೀಯರಾಗಿ ಇಂತಿಷ್ಟು ಜನ ಸತ್ತೋಗಿದ್ದಾರೆ, ಇದು ಸೌಜನ್ಯ ಆಗಿರ್ಬೋದು, ಪದ್ಮಲತಾ ಆಗಿರ್ಬೋದು, ಮತ್ತೆ ಆನೆ ಮಾವುತನ ಮನೆ ಪ್ರಕರಣ ಆಗಿರ್ಬೋದು. ಆದ್ರೆ ಆತ ಈ ದೂರುದಾರ ಏನಿದ್ದಾನೆ, ಆತ ಕೊಟ್ಟಂತಹ ಲೆಕ್ಕದ ವಿಚಾರದಲ್ಲಿ ನಿಮಗೆ ಇದ್ರ ಬಗ್ಗೆ ಮುಂಚೆನೆ ಮಾಹಿತಿ ಇರ್ತಿತ್ತ? ಸ್ಥಳೀಯರಾಗಿ ಇಂತಿಷ್ಟು ಜನ ಹೋಗಿರಬಹುದು ಅನ್ನೋದಂತ ಇದಿತ್ತ ಅಂತ ಮಾಹಿತಿಗಳು?
ಈಗ ಖಂಡಿತವಾಗ್ಲೂ ನಮಗೆ ಆ ಮಾಹಿತಿ ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಈಗ ಅವರು ಕೊಟ್ಟ ಲೆಕ್ಕಾಚಾರವೇ ಬೇಗಿರ್ಬೋದು ಅಥವಾ ಲೆಕ್ಕಾಚಾರಕ್ಕೆ ಸಿಗದಂತ ಘಟನೆಗಳು ಕೂಡ ನಡೆದಿರ್ಬೋದು. ಯಾಕಂತ ಹೇಳಿದ್ರೆ ಈಗ ಏನಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಗುಹೆ, ಆ ಗುಹೆಯೊಳಗಡೆ ಏನೆಲ್ಲ ಆಗಿರ್ಬೋದು ಅಥವಾ ಏನೆಲ್ಲ ವಿಚಾರಗಳು ನಡೆದಿರ್ಬೋದು ಅಂತ ತಿಳಿದವರು ಯಾರು ಇಲ್ಲ. ಈಗ ಒಂದು ಲಿಸ್ಟಲ್ಲಿ ಪೊಲೀಸ್ UDR ಲೆಕ್ಕದಲ್ಲಿ ಒಂದು ಲೆಕ್ಕ ಇರ್ಬೋದು, ಅಥವಾ ಆ ಪೊಲೀಸರಿಗೆ ಗೊತ್ತಿಲ್ಲದೆ ಆಗಿರುವಂತಹ ಪ್ರಕರಣಗಳು ಎಷ್ಟು ಇರ್ಬೋದು, ಅದು ನಮಗೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತೇಳಿ ಇನ್ನು ತನಿಖೆಯ ಮುಖಾಂತರ ಅದು ಸತ್ಯ ವಿಚಾರಗಳು ಹೊರಬರ್ಬೇಕು ಹೊರತು ನಮ್ಮಿಂದ ಯಾವ ರೀತಿಯ ಲೆಕ್ಕಾಚಾರಗಳು ಇಲ್ಲ. ಈಗ ನಾವು ಪದ್ಮವಲ್ಲಿ ಸೌಜನ್ಯ ಪ್ರಕರಣ ಹೇಳ್ಬೋದು, ಈಗ ಕಣ್ಣಿ ಕಾಣು ನಾರಾಯಣ ಮಾವುತ ನಮಗೆ ಕೊಟ್ಟಿರುವಂತ ಬೇರೆ ವಿಚಾರಗಳು ಎಷ್ಟು ನಡೆದಿದೆ ಅಥವಾ ಎಷ್ಟು ವರ್ಷದಿಂದ ಇದು ನಡೆದಿಕೊಂಡು ಬಂದಿರ್ಬೋದು ಅಂತ ಇಷ್ಟ ತನಕ ಸೌಜನ್ಯ ಪ್ರಕರಣ ಆಗುವಲ್ಲಿವರೆಗೆ ಅಥವಾ ಅದಕ್ಕಿಂತ ಮೊದಲು ಪದ್ಮಲತಾ ಪ್ರಕರಣ ಆಗುವಲ್ಲಿಗೆ ಹಾಗೆ ಅಂದ್ರೆ ಆ ಘಟನೆ ನಡೆಯುವವರೆಗೆ dharmasthala ದ ಅಲ್ಲಿ ಚಟುವಟಿಕೆ ಬಗ್ಗೆ ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ, ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ.
ತನಿಖೆಯ ಬಗ್ಗೆ
ಈಗ ಗೊತ್ತಾಗಿದೆ. ಹಾಗಾಗಿ ಎಷ್ಟೊಂದು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಗೊತ್ತಾಗಿದೆ ಮೊದಲು ನಡೆದಿರಲೂಬಹುದು ಅಥವಾ ಇಲ್ಲದೆ ಇರಬಹುದು, ಅದನ್ನು ನಮಗೆ ಹೇಳಲಿಕ್ಕೆ ಅಂತೂ ಖಂಡಿತವಾಗಿ ಸಾಧ್ಯವಿಲ್ಲ.
ಈ ತನಿಖೆ ಮೇಲೆ ನಿಮಗೆ ಭರವಸೆ ಇದೆಯಾ?
ಸರಿ, ಈಗ ನಮಗೆ ಹೇಳಿರುವ ಪ್ರಕಾರ ಮಾಹಿತಿಗಳು ಬೇರೆ ಬೇರೆ ಬರುವ ಪ್ರಕಾರ ಈ SIT ತನಿಖೆಯಲ್ಲಿರುವ ಅಧಿಕಾರಿಗಳು ಯಾವುದೇ ರೀತಿಯ ಆರೋಪ ಇಲ್ಲದಿರುವಂತಹ ಒಳ್ಳೆಯ SIT ತನಿಖೆ ಅಧಿಕಾರಿಗಳು ಅಂತ ಹೇಳ್ತಿದ್ದಾರೆ. ನಾವು ಕೂಡ ಭರವಸೆ ಇಡ್ತೇವೆ. ಆದ್ರೆ ಯಾವುದೇ ರೀತಿಯ ಯಾವುದೇ ಸರಕ ಇರಬಹುದು, ಈ ಒಂದು SIT ತನಿಖೆ ಟೀಮ್ ಏನಿದೆಯಾ ಅದಕ್ಕೆ ಯಾವುದೇ ಒತ್ತಡವನ್ನು ತರಬಾರ್ದು ಮಾತ್ರವಲ್ಲ, ಅವರಿಗೆ ಸ್ವತಂತ್ರವಾಗಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು. ಅವರಿಗೆ ಒಂದು ಏನು ಅವರ ಜೀವಕ್ಕೆ ಆಗಿರ್ಬೋದು, ಅವರ ಕುಟುಂಬದವರಿಗೆ ಏನು ತೊಂದರೆ ಆಗದ ರೀತಿಯಲ್ಲಿ ಈ ತನಿಖೆಯನ್ನು ಮಾಡ್ಬೇಕು. ಯಾಕಂತ ಹೇಳಿದ್ರೆ ಈಗ ಒಬ್ಬ ಅಧಿಕ ಅವನ ಜೀವ ಹೋದ್ರೆ ಈಗ ನಾನೇ ಇರ್ಬೋದು, ನನ್ನ ಜೀವ ಹೋದ್ರೆ ನನಗೆ ಹೆದರಿಕೆ ಇರುವುದಿಲ್ಲ. ನನ್ನ ಸಂಸಾರ ಅಂತ ಬಂದಾಗ, ನನ್ನ ಹೆಂಡತಿ ಅಂತ ಬಂದಾಗ, ನನ್ನ ಗಂಡ ಅಂತ ಬಂದಾಗ, ನನ್ನ ಮಕ್ಕಳು ಅಂತ ಬಂದಾಗ ನಾವು ನಮ್ಗಿಂತ ಜಾಸ್ತಿ ಅವರಲ್ಲಿ ಪ್ರೀತಿ ಇಟ್ಟಿರ್ತೇವೆ ಅಥವಾ ಭವಿಷ್ಯದ ಬಗ್ಗೆ ಕನಸು ಕಾಣ್ತಿರ್ತೇವೆ. ಹಾಗಾಗಿ ಅವರ ಇಡೀ ಕುಟುಂಬ ಪರಿವಾರ ಕೂಡ ಒಂದು ಭದ್ರತೆಯನ್ನ ಕೊಡ್ಬೇಕು ಮಾತ್ರ ಅಲ್ಲ, ಇವರ ನಿಷ್ಪಕ್ಷ ತನಿಖೆ ಮಾಡ್ಲಿಕ್ಕೆ ಯಾವುದೇ ರೀತಿಯ ಅಡ್ಡದಾರಿಗಳು ಬರಬಾರ್ದು. ಈಗ ನಾವು ಹೇಳುವಂಥದ್ದು, ಈಗ ಇದರಲ್ಲಿ ಕೆಲವರು ಮೊನ್ನೆ ಹೇಳಿದ್ದಾರೆ, ಈಗ ಅವರು ಬರೋದಿಲ್ಲ, ಅವರು ಯಾರೇ ಬರೋದಿದ್ದು ಬೇಡ. ಈಗ ಏನಾಗ್ಬೇಕು, ಸತ್ಯಾಂಶ ಹೊರಬೀಳ್ಬೇಕು ಅಷ್ಟೇ. ಆ ಕ್ಷೇತ್ರಕ್ಕಿರುವಂತ ಹೆಸರು ಅದು ಹಾಗೆ ಇರಬೇಕು. ಇನ್ನು ಮುಂದೆ ಕೂಡ ಒಳ್ಳೆ ರೀತಿಯಲ್ಲಿ, ಅಂದ್ರೆ ಕೆಟ್ಟ ಹೆಸರಲ್ಲ, ಒಳ್ಳೆಯ ಹೆಸರು. ಮೊದಲೇನಿತ್ತು, ನಂಬಿಕೆ ಇತ್ತು, ಬೇರೆ ಬೇರೆ ಕಡೆಯಿಂದ ಬರ್ತಿದ್ದ ಒಂದು ಏನು ವಾಸಿಗಳಿದಾರೋ ಅವರೆಲ್ಲೂ ಕೂಡ ವಾಪಸ್ ಬರಬೇಕು. dharmasthala ಜನತೆ ಅಂತ ಒಂದು ಒಳ್ಳೆ ವಿಚಾರಗಳು ಅಲ್ಲಿ ಹೋಗ್ಬೇಕು ಅನ್ನೋಂಥದ್ದು ನಮ್ಮ ಒಂದು ಕೊರಳೆ.
ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ನಿನ್ನೆಯವರೆಗೂ ಕೇವಲ 6ರ ಜಾಗದಲ್ಲಿ ಗುರುತು ಮಾಡಿರುವಂತಹ 6ರ ಜಾಗದಲ್ಲಷ್ಟೇ ಅಗಿದು ತೆಗೆಯುವಂತಹ ಕೆಲಸ ಆಗಿತ್ತು. ಯಾಕಂದ್ರೆ 6ರ ಜಾಗದಲ್ಲಿ ಹಲವಷ್ಟು ಸುಳಿವು ಮಾಹಿತಿಗಳು ಸಿಕ್ಕಿರುವ ಹಿನ್ನೆಲೆಯಲ್ಲಿ 6ನೇ ಜಾಗದಲ್ಲಿ ಏನು ಅಗೆದು ತೆಗೆಯುವಂತಹ ಕೆಲಸ ಆಗಿತ್ತು. ಇವತ್ತು 7 ಮತ್ತು 8ರಲ್ಲಿ ಅದರ ಮುಂದುವರೆದ ಭಾಗವಾಗಿ ಕೆಲಸ ನಡೆದಿದೆ. ಆದರೆ 7ರಲ್ಲಿ ಏನು ಸದ್ಯಕ್ಕೆ ಒಂದು ಖರ್ಚೀಫ್ ಸಿಕ್ಕಿದೆ ಅನ್ನುವಂತಹ ಮಾಹಿತಿಯಷ್ಟೇ ಲಭ್ಯ ಆಗ್ತಾ ಇದೆ SIT ಮೂಲಗಳಿಂದ, ಅಲ್ಲಿಯ ಸ್ಥಳೀಯ ಮೂಲಗಳಿಂದ ಕೇವಲ ಖರ್ಚೀಫ್ ಅಷ್ಟೇ ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ನೋಡಲ್ಲ ವೀಕ್ಷಕರೇ, ಇದಾಗಿತ್ತು ಈ ದಿನದಲ್ಲಿ ಇಲ್ಲಿ ಸ್ಥಳೀಯರು ಮತ್ತು ಹಲವಷ್ಟು ಜನರ ಹೋರಾಟಗಾರರ ಅಭಿಪ್ರಾಯವಾಗಿದೆ. ಇವತ್ತು ಏನು ನಾಲ್ಕನೇ ದಿನವಾದಂತಹ SIT ಕಾರ್ಯಾಚರಣೆಯ ನಾಲ್ಕನೇ ದಿನವಾದಂತಹ ಇವತ್ತು ಒಂದಷ್ಟು ಅಪ್ಡೇಟ್ಗಳು ಏನು ಸಿಗ್ಬಹುದು ಅನ್ನುವಂತಹ ಒಂದಷ್ಟು ಸಾಕ್ಷ್ಯಗಳು ಸಿಗ್ಬಹುದು ಅಂತ ನಿರೀಕ್ಷಿಸಲಾಗಿತ್ತು. ಆದ್ರೆ ದಿನದ ಅಂತ್ಯದಲ್ಲಿ ಯಾವುದೇ ಸಾಕ್ಷ್ಯಗಳು ಸಿಕ್ಕಿಲ್ಲ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. SIT ಅವರು ಅಷ್ಟೇ ಮಾಹಿತಿಯನ್ನ ಬಿಟ್ಕೊಟ್ಟಿದ್ದಾರೆ. ಇನ್ನುಳಿದಂತೆ ಇನ್ನು ನಾಳೆಯ ದಿನದಲ್ಲಿ ಎಷ್ಟು ಕಡೆ ಈ ಏನು ಸಾಕ್ಷ್ಯಗಳನ್ನ ಹುಡುಕುವಂತಹ ಯತ್ನದಲ್ಲಿ ಎಷ್ಟು ಯಶಸ್ವಿ ಆಗ್ತಾರೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗಿದೆ. ನಿರಂತರ ಅಪ್ಡೇಟ್ಗಾಗಿ PeepalTV ನೋಡ್ತಾ ಇರಿ.